ಆರೋಗ್ಯ ಸಾಧಕರೇ, ನಿಮ್ಮೆಲ್ಲರಿಗೂ ಕೂಡ official nature cure and yoga ಚಾನಲ್ಗೆ ಆದರದ ಸ್ವಾಗತ. ನಾನು ನಿಮ್ಮ drgangadharvarma. ಈ ದಿನ Sciatica Sciatica ಅಂದ ತಕ್ಷಣ ನಿಮ್ಗೆಲ್ಲರಿಗೂ ಈಗ ತಿಳಿದಿರ್ತಕ್ಕಂಥ ಮಾಹಿತಿ, ಯಾಕಂದ್ರೆ ಹಳೆಯ ಎರಡು ವಿಡಿಯೋಗಳನ್ನ Sciatica ಇನ್ ಡೆಪ್ತ್ ಆಗಿ ಮಾಡಿ ನಿಮಗೆ ಕೊಡಲಾಗಿದೆ. Sciatica ಅಂತ ಹೇಳಿದ್ರೆ ಸೊಂಟದ ಭಾಗದಲ್ಲಿ ನರಬತ್ತಿ ಇಡೀ ಕಾಲಿಗೆ ಜೋಮ್ ತುಂಬತಕ್ಕಂತಹ, ಸೆಳೆತ ಉಂಟಾಗ್ತಕ್ಕಂತಹ, ತೀವ್ರತರನಾದ ನೋವು ಕಾಣಿಸಿಕೊಳ್ತಕ್ಕಂತಹ, ಇನ್ನೂ ಸಿವಿಯರ್ ಕಂಡೀಷನ್ ಅಲ್ಲಿ ನಡೀಲಿಕ್ಕೂ ಕಷ್ಟ ಆಗ್ತಕ್ಕಂತಹ, ಕಾಲಿನಲ್ಲಿ ಸ್ಪರ್ಶ ಜ್ಞಾನ ಕಡಿಮೆ ಆಗ್ತಕ್ಕಂತಹ ಲಕ್ಷಣದವರೆಗೂ ಇದು ನಮ್ಮನ್ನ ತಗೊಂಡು ಹೋಗುತ್ತೆ. ಹಾಗಾಗಿ ಸಯಾಟಿಕಕ್ಕೆ ಆಪರೇಷನ್ ಇಲ್ಲದ ಹಾಗೆ ನರವನ್ನ ಸಂಪೂರ್ಣವಾಗಿ ಶಕ್ತಿ ಮಾಡಿಕೊಳ್ತಕ್ಕಂತಹ, ಸಂಪೂರ್ಣ ಗುಣ ಆಗ್ತಕ್ಕಂತಹ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆಯಲ್ಲಿದೆ. ಯಾರೆಲ್ಲ ಪ್ರಕೃತಿ ಚಿಕಿತ್ಸೆಯನ್ನ ಸರಿಯಾದ ರೀತಿಯಲ್ಲಿ ನೀವು ತಗೊಳ್ತೀರೋ ನೀವು ಸಂಪೂರ್ಣವಾಗಿ ಸಯಾಟಿಕದಿಂದ ಹೊರಗೆ ಬರ್ತೀರಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮೊನ್ನೆ ನನ್ನಲ್ಲಿ ಒಂದು ಪೇಷಂಟ್ ಒಬ್ಬರು ಬಂದಿದ್ರು. ಇಪ್ಪತ್ತೊಂದು ದಿನಗಳ ಕಾಲ ಇದ್ರು. L five S one disc ಬಹಳ ಸಿವಿಯರ್ ಆಗಿ ಕಂಪ್ರೆಷನ್ ಆಗಿತ್ತು. ಈ ಕಂಪ್ರೆಷನ್ ಇಂದಾಗಿ ನಡಿಲಿಕ್ಕೂ ಕೂಡ ಬಹಳ ಕಷ್ಟ ಇತ್ತು. ಪ್ರೋಗ್ರೆಸಿವ್ ಡಿಸೀಸ್ ಆಗಿರೋದ್ರಿಂದ ಬರ್ತಾ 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 ಜಾಸ್ತಿ ಆಗಿತ್ತು. ಐದು ವರ್ಷದಿಂದ ಸಫರ್ ಆಗ್ತಿದ್ರು. ನಾನು ಅವ್ರಿಗೆ ಕೇಳಿದೆ, ಐದು ವರ್ಷ ಏನ್ ಮಾಡಿದ್ರಿ ಅಂತ ಹೇಳಿ. ನಾನು ಕೆಲವು ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಕ್ಕಂಥ ಹಾಸ್ಪಿಟಲ್ಗಳಿಗೆ ನಾನು ಅವರನ್ನ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋದಾಗ ಅಲ್ಲಿಯ ಹೈಯೆಸ್ಟ್ ವಾರ್ಡನ್ನೇ ನಾನು ಚೂಸ್ ಮಾಡಿದ್ದೆ. ಅಲ್ಲಿಯ ಹೈಯೆಸ್ಟ್ ಚಿಕಿತ್ಸೆಗಳನ್ನೇ ಕೊಡ್ರಿ ಅಂತ ನಾನು ಹೇಳಿ ಬಂದಿದ್ದೆ. ಹಾಗಾಗಿ ನಾನು ಅವರಿಗೆ ಪರಿಪೂರ್ಣವಾದ ಚಿಕಿತ್ಸೆಯನ್ನ ಕೊಡಿಸಿದ್ದೇನೆ ಅಂತ ಹೇಳಿ ನಾನು ಅನ್ಕೊಂಡೆ. ನನಗೆ ಇದು ಹುಷಾರಾಗಿಲ್ಲ ಅಂತ ಹೇಳಿ. I was astonished, ಏನಿದು ಹೀಗೆ ಹೇಳ್ತಿದ್ದಾರೆ ಅಂತ ಹೇಳಿ. ಆಮೇಲೆ ಕೂಲಂಕುಷವಾಗಿ ನೋಡಿದಾಗ ನನಗೆ ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಇವರ ಅತಿಯಾದ ಕಾಳಜಿಯಿಂದ ಯಾವಾಗ್ಲೂ ಒಂದು ಡಾಕ್ಟರ್ ಅನ್ನ ಹುಡುಕುವಾಗ he should be a very good specialist. ಅವರಿಂದ ರೋಗ ಸಂಪೂರ್ಣವಾಗಿ ಗುಣ ಆಗ್ತಿದೆನಾ ಅನ್ನೋದನ್ನ ಹುಡುಕ್ಬೇಕು. ಸಪೋಸ್ ನೀವು ಯಾವುದೇ ಒಂದು ಸಿಸ್ಟಮ್ಗೆ ಹೋಗ್ರಿ, ಅಲ್ಲಿಯ ದೊಡ್ಡ ಆಸ್ಪತ್ರೆ ಯಾವುದು, ಅಲ್ಲಿಯ ದೊಡ್ಡ ದೊಡ್ಡ ಸೌಲಭ್ಯಗಳೇನಿದಾವೆ ಅಲ್ಲ, ಯಾವ ಡಾಕ್ಟರ್ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಹಳೆ ಕಾಲದಲ್ಲಿ ಎಲ್ಲ ಮಾತಾಡ್ತಿದ್ರು, ಏನ್ ಹೇಳ್ತಾ ಇದ್ರು, ಆ ಡಾಕ್ಟರ್ದು ಕೈಗುಣ ಬಹಳ ಚೆನ್ನಾಗಿದೆ ಅಂತ ಹೇಳಿ. ಇದು ಹೆಂಗ್ ಗೊತ್ತಾಗುತ್ತೆ ನಮ್ಗೆ ಅಂತ ಹೇಳಿದ್ರೆ, ಅಲ್ಲಿಗೆ ಬಂದು ಹೋದ ರೋಗಿಗಳಿಂದ. ಬಹಳಷ್ಟು ಜನ ಸಯಾಟಿಕಾದವರು, ನಮ್ಮಲ್ಲೂ ಕೂಡ ಬಹಳ ಜನ ದಿನಕ್ಕೆ ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ಜನ ನಮಗೆ Sciatica ಪೇಷಂಟ್ಸ್ ಗಳೇ ಬರ್ತಾ ಇರ್ತಾರೆ. ಅವರೆಲ್ಲರೂ ಹೇಳ್ತಕ್ಕಂಥದ್ದು, ಸರ್ ಅವರು ನಿಮ್ಮಲ್ಲಿ ಬಂದು ಹುಷಾರಾಗಿದ್ರು, ಅವ್ರು ನನಗೆ ಹೇಳಿದ ಮೇಲೆ ನಾವು ನಿಮ್ಮ ಹತ್ರ ಬಂದ್ವಿ, ಇವ್ರು ಹೇಳಿದ ಮೇಲೆ ನಾವು ನಿಮ್ಮಲ್ಲಿ ಬಂದ್ವಿ ಅಂತ ಹೇಳಿ. ಪ್ರತಿ ಒಂದು ಹಾಸ್ಪಿಟಲ್ ಕೂಡ, ದೊಡ್ಡ ಹಾಸ್ಪಿಟಲ್ ಇರ್ಬೋದು, ಸಣ್ಣ ಹಾಸ್ಪಿಟಲ್ ಇರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿರ್ಬೋದು, ಒ ಪಿ ಡಿಗಳಿರ್ಬೋದು, ಕ್ಲಿನಿಕ್ಗಳಿರ್ಬೋದು, ಡಿಸ್ಪೆನ್ಸರಿಗಳಿರ್ಬೋದು, ಅಥವಾ ಡೇ ಕೇರ್ ಯೂನಿಟ್ಗಳಿರ್ಬೋದು, ಥೆರಪಿ ಯೂನಿಟ್ಗಳಿರ್ಬೋದು, ಯಾವುದೇ ಸೆಂಟರ್ಗಳಿದ್ದರೂ ಕೂಡ ಪರಿಣಿತ ತಜ್ಞ ವೈದ್ಯರ ಬಳಿಯಲ್ಲೇ ನೀವು ಆ ಚಿಕಿತ್ಸೆಯನ್ನ ತಗೊಳ್ತಕ್ಕಂಥದ್ದು ಬಹಳಷ್ಟು ಸೂಕ್ತ. ಯಾಕೆ ನಾನು ನಿಮ್ಗೆ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಪರಿಣಿತ ವೈದ್ಯ ನಿಮಗೆ ನೀಡ್ತಕ್ಕಂತಹ ಚಿಕಿತ್ಸೆ. ಕೈಗುಣ ಅನ್ನೋದಕ್ಕಿಂತಾನು ಆ ಬಿಂದುಗಳನ್ನ, ಅಕ್ಯುಪಂಚರ್ ಪಾಯಿಂಟ್ಗಳನ್ನ ಸೆಲೆಕ್ಟ್ ಮಾಡಿ ಕೊಡ್ತಕ್ಕಂತಹ, ಆ ರೋಗಕ್ಕೆ ಅವಶ್ಯವಿರ್ತಕ್ಕಂತಹ ಚಿಕಿತ್ಸೆಗಳನ್ನೇ ಕೊಡ್ತಕ್ಕಂತಹ, ನೀವು ಹೇಳಿದ ಹಾಗೆ ಯಾವುದೆಲ್ಲ ಕಾಸ್ಟ್ಲಿ ಇದೆ ಅದನ್ನೆಲ್ಲ ಕೊಡ್ರಿ ಅಂತಕ್ಕಂಥದ್ದು ಚಿಕಿತ್ಸೆ ಅಲ್ಲ. ಆ ಕಾಯಿಲೆಗೆ ಯಾವ ಚಿಕಿತ್ಸೆ ಬೇಕು ಅಂತ ಡಿಸೈಡ್ ಮಾಡ್ತಕ್ಕಂಥದ್ದೇ ಆ ತಜ್ಞ ವೈದ್ಯನ ಪರಿಣಿತಿ ಆಗಿರುತ್ತೆ. ಅದನ್ನು ಎಷ್ಟು ಸೂಕ್ಷ್ಮವಾಗಿ ನಿಮಗೆ ಕನ್ಸಲ್ಟೇಷನ್ ಅಲ್ಲಿ, ನಿಮ್ಮಲ್ಲಿ ಬಹಳ ಜನಕ್ಕೆ ಪ್ರಶ್ನೆ ಬರುತ್ತೆ, ಯಾವ ಡಾಕ್ಟರ್ನ ನಾನು ಚೂಸ್ ಮಾಡಬೇಕು ಹಾಗಾದ್ರೆ ಸಯಾಟಿಕ ಚಿಕಿತ್ಸೆಗೆ? ನೀವು ಆ ಡಾಕ್ಟರ್ ಬಳಿಯಲ್ಲಿ ಹೋದಾಗ ಆ ಕನ್ಸಲ್ಟೇಷನ್ ನಲ್ಲಿ ನಿಮಗೆ ಒಂದು ಅರ್ಧದಷ್ಟು ಕಾನ್ಫಿಡೆನ್ಸ್ ಆ ಡಾಕ್ಟರ್ ಮೇಲೆ ಬರುತ್ತೆ. ಅಂದರೆ ಆ ಕಾಯಿಲೆಯ ಬಗ್ಗೆ ನಿಮಗೆ ಹೇಳಿದಾಗ, ಆ ಕಾಯಿಲೆಯ ವಿವರಣೆಯನ್ನ ನಿಮಗೆ ನೀಡಿದಾಗ, ಇದಕ್ಕೆ ಸೂಕ್ತವಾದ ಪರಿಹಾರವನ್ನ ನಾನು ಯಾವ ರೀತಿಯಲ್ಲಿ ಕೊಡ್ತೇನೆ ಅಂತಕ್ಕಂಥ, ಅಂದ್ರೆ ಟ್ರೀಟ್ಮೆಂಟ್ ನ ಪ್ರೋಗ್ರಾಮ್ ಅನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ ನಿಮಗೆ ಆ ಡಾಕ್ಟರ್ನ ನೀವು ಸಂಪೂರ್ಣವಾಗಿ ನಂಬಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ವೈದ್ಯರ ಬಳಿಯಲ್ಲಿ ನಿಮಗೆ ಸಂಪೂರ್ಣವಾದ ಚಿಕಿತ್ಸೆ ಸಿಗುತ್ತೆ. ಆ ವೈದ್ಯರು ಕ್ಲಿನಿಕ್ ಅಲ್ಲಿ ಇದ್ರೂ ತೊಂದರೆ ಇಲ್ಲ, ದೊಡ್ಡ ಸೆಂಟರ್ಗಳಲ್ಲಿದ್ರೂ ತೊಂದರೆ ಇಲ್ಲ, ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ಇದ್ರೂ ತೊಂದರೆ ಇಲ್ಲ, ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿದ್ರೂ ತೊಂದರೆ ಇಲ್ಲ. ಈ ರೀತಿಯಾದ ಕನ್ಸಲ್ಟೇಷನ್ ನಲ್ಲಿ ನಿಮಗೆ ಪರ್ಫೆಕ್ಟ್ ಅನ್ಸಿದ ವೈದ್ಯರನ್ನೇ ನೀವು ಚೂಸ್ ಮಾಡ್ಕೊಳ್ಳೋದು. ಇಲ್ಲ ಸರ್, ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಮುಂಚೆನೆ ಗೊತ್ತಾಗ್ಬೇಕಲ್ಲ, ನಿಮಗೆ ಯಾರು ಮಾಹಿತಿಯನ್ನ ಕೊಟ್ಟಿದ್ರು ಆ ವೈದ್ಯರು ವಿ ಐ ಪಿ ವಾರ್ಡಿಗಿದ್ರು ಓಕೆ, ಜನರಲ್ ವಾರ್ಡಿಗಿದ್ರು ಓಕೆ, ಸ್ಪೆಷಲ್ ವಾರ್ಡಿಗಿದ್ರು ಓಕೆ, ಸಾಧ್ಯವಾದಷ್ಟು ಅದೇ ವೈದ್ಯರ ಬಳಿಯಲ್ಲಿ ನೀವು ನಿಮಗೆ ಸೂಟ್ ಆಗ್ತಕ್ಕಂತಹ ವಾರ್ಡ್ ಅನ್ನ ಚೂಸ್ ಮಾಡ್ಕೊಳ್ರಿ. ಆ ವೈದ್ಯರದ್ದು ಕ್ಲಿನಿಕ್ ಇತ್ತ ಆ ಕ್ಲಿನಿಕ್ಗೆ ಹೋಗಿ ಚಿಕಿತ್ಸೆಯನ್ನು ತಗೊಳ್ರಿ. ನಮ್ಮಲ್ಲಿ ಒಂದು ಮೈಂಡ್ ಸೆಟ್ ಇದೆ, ಹೆಚ್ಚು ದುಡ್ಡನ್ನ ನಾನು ಖರ್ಚು ಮಾಡಿದ್ರೆ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ. ಇದು ದಯವಿಟ್ಟು ನಿಮ್ಮ ತಲೆಯಿಂದ ತೆಗೆದ್ಬಿಡ್ರಿ. ಯಾವ ವೈದ್ಯನಾದರೂ ಕೂಡ ತನ್ನ ಶಕ್ತಿಗೆ ಮೀರಿ ಆ ಕಾಯಿಲೆಯನ್ನ ಸರಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾನೆ. ಯಾವ ಕಾಯಿಲೆಯಲ್ಲಿ ಯಾರು ಬಹಳ ಚೆನ್ನಾಗಿ ಎಕ್ಸ್ಪರ್ಟ್ ಇದ್ದಾರೆ ಆಯಾ ವೈದ್ಯರು, ನಿಮಗೆ ಹೆಂಗ್ ಗೊತ್ತಾಗತ್ತೆ ಅದು? ಈ ಹೊರಗಿಂದ ಚಿಕಿತ್ಸೆಯನ್ನ ಪಡೆದು ಗುಣ ಆದಂತಹ ರೋಗಿಗಳು ನಿಮ್ಗೆ ಏನು ಫೀಡ್ಬ್ಯಾಕ್ ಅನ್ನ ಕೊಡ್ತಾರೆ, ಈ ಫೀಡ್ಬ್ಯಾಕ್ ನ ಮುಖಾಂತರವಾಗಿ ಅದೇ ವೈದ್ಯರ ಬಳಿಯಲ್ಲಿ ಹೋಗಿ ಚಿಕಿತ್ಸೆಯನ್ನ ಪಡಿತಕ್ಕಂತಹ ಕೆಲಸವನ್ನ ಮಾಡ್ರಿ. ಕ್ಲಿನಿಕ್ ಇದ್ರು, ಒ ಪಿ ಡಿ ಇದ್ರು, ಡಿಸ್ಪೆನ್ಸರಿ ಇದ್ರು, ಬಹಳಷ್ಟು ಕಾಳಜಿಯಿಂದ ನೋಡುವ ವೈದ್ಯರಿದ್ರೆ ಅದೇ ವೈದ್ಯರ ಬಳಿಯಲ್ಲಿ ಚಿಕಿತ್ಸೆಯನ್ನ ತಗೊಳ್ರಿ, ಸಂಪೂರ್ಣ ಗುಣ ಆದ್ರ. ನಾನು ದೊಡ್ಡ ಹಾಸ್ಪಿಟ್ಲಿಗೆ ಹೋದೆ, ಬಹಳ ದುಡ್ಡನ್ನ ಖರ್ಚು ಮಾಡಿದೆ, ಇದಕ್ಕಿಂತ ನೆಕ್ಸ್ಟ್ ಹಾಸ್ಪಿಟ್ಲೇ ಇಲ್ಲ, ಅಂತಹ ದೊಡ್ಡ ಬಿಲ್ಡಿಂಗ್. ಯಾವ ಬಿಲ್ಡಿಂಗ್ಗಳು ನಿಮ್ಮನ್ನ ಸರಿ ಮಾಡೋದಿಲ್ಲ. ಆ ಬಿಲ್ಡಿಂಗ್ ನ ಒಳಗೆ ಇರತಕ್ಕಂತಹ ಬಿ ಎನ್ ವೈ ಎಸ್ ಪದವಿಯನ್ನ ಪಡೆದಂತಹ ಅಥವಾ ಎಂ ಡಿ ನ್ಯಾಚುರೋಪತಿ ಆದಂತಹ, ಎಂ ಡಿ ಅಕ್ಯುಪಂಚರ್ ಆದಂತಹ ಇಂತಹ ನುರಿತ ತಜ್ಞ ವೈದ್ಯರುಗಳು ಸಂಪೂರ್ಣವಾಗಿ ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ಪೇಷಂಟ್ಗಳನ್ನು ಸಂಪೂರ್ಣವಾಗಿ ಗುಣ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ. It is easy to treat the next patient. ಅಂದ್ರೆ ಎಕ್ಸಾಕ್ಟ್ ಪಾಯಿಂಟ್ಸ್ ಅನ್ನ ಅಕ್ಯುಪಂಚರ್ ಚಿಕಿತ್ಸೆ ಆಗಿರ್ಬೋದು.
ಆಯಿಲ್ ಅಪ್ಲಿಕೇಶನ್ ಆಗಿರ್ಬೋದು, ಯೋಗ ಥೆರಪಿಯಲ್ಲಿ ಯಾವುದನ್ನ ಮಾಡಬೇಕು ಅಂತ ಹೇಳೋದಾಗ್ಬೋದು, ಅದಕ್ಕೆ ಸೂಕ್ತವಾದ ಆಹಾರ ಕ್ರಮವನ್ನ ತಿಳಿಸೋದಕ್ಕಾಗ್ಬೋದು, ಇವೆಲ್ಲದಕ್ಕೂ ಆ ತಜ್ಞ ವೈದ್ಯರಿಂದ ಮಾತ್ರ ನೀವು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೋ ಒಂದು ಎರಡು ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ಹೋಗಿ ಬಂದ್ಬಿಟ್ಟು ನ್ಯಾಚುರೋಪತಿ ಸರಿ ಇಲ್ಲ ಅಂತಕ್ಕಂತಹ ಕೆಲಸವನ್ನ ಮಾಡಬೇಡಿ. ಯಾವುದೇ ವೈದ್ಯ ಪದ್ಧತಿ ಆದರೂ ಕೂಡ ಅಲ್ಲಿಯ ಪರಿಣಿತ ವೈದ್ಯರ ಬಳಿಯಲ್ಲಿಯೇ ನೀವು ಚಿಕಿತ್ಸೆಯನ್ನು ತೆಗೆದುಕೊಂಡಾಗ ಆ ಸಿಸ್ಟಮ್ ಸಂಪೂರ್ಣವಾಗಿ ಗ್ರೋ ಆಗುತ್ತೆ. ಆ ಸಿಸ್ಟಮ್ನ ಬೆಳವಣಿಗೆಗೆ ವೈದ್ಯರು, ಅದರ ಜೊತೆಯಲ್ಲಿ ರೋಗಿಗಳು ಕೂಡ ಕಾರಣ ಆಗ್ತಾರೆ. ವೈದ್ಯರು ಜನರಲ್ ವಾರ್ಡಿಗೆ ಇದ್ದಾರೆ ಅಂದ ತಕ್ಷಣ ಅವರು ಕೇವಲದ ಡಾಕ್ಟರ್ ಆಗೋದಿಲ್ಲ. ಯಾರೋ ಒಬ್ರು ವಿ I ಪಿಗೆ ಇದ್ದಾರೆ ಅಂದ ತಕ್ಷಣ ಅವರು ದೊಡ್ಡ ಡಾಕ್ಟರು ಆಗೋದಿಲ್ಲ. ಇದನ್ನ ಯಾವತ್ತೂ ನೆನ್ಪಿಟ್ಕೊಳ್ರಿ. ಯಾರು ಎಕ್ಸ್ಪೀರಿಯನ್ಸ್ ದಲ್ಲಿ ಪೇಷಂಟ್ ಅನ್ನ ಕಾಳಜಿಯಿಂದ ನೋಡ್ತಿದಾರೋ, ನಿಮ್ಮ ಮನಸ್ಸಿಗೆ ಹಿಡಿಸ್ತಕ್ಕಂತ ವೈದ್ಯರಿದಾರೋ ಅವರ ಬಳಿಯಲ್ಲಿಯೇ, ಪರಿಣಿತ ಹೊಂದಿದ ವೈದ್ಯರ ಬಳಿಯಲ್ಲಿಯೇ ನೀವು ಚಿಕಿತ್ಸೆಯನ್ನು ತೆಗೆದುಕೊಂಡಾಗ ಪ್ರಕೃತಿ ಚಿಕಿತ್ಸೆಯಿಂದ ಹಂಡ್ರೆಡ್ ಪರ್ಸೆಂಟ್ Sciatica ನರದ ತೊಂದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಡಿಸ್ಕ್ ನ ಕಂಪ್ರೆಷನ್ ಅನ್ನ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ನರವನ್ನ ಸಂಪೂರ್ಣವಾಗಿ ಸ್ಟ್ರೆಂಥನ್ ಮಾಡಕ್ಕಾಗತ್ತೆ. ವೈದ್ಯರನ್ನ ಸರಿಯಾದ ರೀತಿಯಲ್ಲಿ ಚೂಸ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ದಿನದ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ವಿಷಯವನ್ನ ಎಲ್ಲರಿಗೂ ಸ್ಪ್ರೆಡ್ ಮಾಡ್ರಿ, ಸೊ that sciatica ತೊಂದರೆ ಇರ್ತಕ್ಕಂಥವ್ರು ಪ್ರಕೃತಿ ಚಿಕಿತ್ಸೆಯಿಂದ ಸಂಪೂರ್ಣವಾಗಿ ಗುಣವಾಗ್ಲಿ ಅಂತ ಹೇಳಿ ಆಶಿಸ್ತಾ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು.